ಜಾತ್ರೆ ಹೆಸರು ಹಾಕ್ಬಿಡಿ. ಹಾಂ, ಇವತ್ತಿಂದೆ ಎಬ್ಸ್ ಬನ್ನಿ ನೀವು. ಇವು ಎಷ್ಟು ಹೇಳ್ತೀರಾ ವ್ಯಾಪಾರ? 1.5. ಯಾವ್ರವಣ?
ಹಾಂ, ನಾವು ಪಣ್ಣು ಎರೆಗುಡ್ನಳ್ಳಿ.
ಯಾವೂರು? ಎರೆಗೋಡ್ನಳ್ಳಿ ಅಂತನಾ?
ಹಾಂ,
ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಇವಕ್ಕ 62 ಹೇಳ್ತಾಯಿದ್ವಿ.
ಹಾಂ, 62.
ಹಾಂ
ಹೇಳು, ನಿಮ್ಮವೇನಾ?
ಹಾಂ, ಇಲ್ಲ, ಇವು ಮಾತ್ರ ನನ್ನವು, ನಮ್ಮೂರವು ಇವೆಲ್ಲ.
ಎಷ್ಟಿದ್ದಾವೆ? ಹಾಂ, ಅವು ಬೇರೆ ನಿಮ್ಮೂರವೇನಾ?
ಹ್ಞೂ ಹ್ಞೂ
ಹಾಂ, ನಿಮ್ಮೂರ ಭಾಳ ಇದಾವೆ ದನಗಳು, ಚೆನ್ನಾಗಿದಾವೆ ಇನ್ನೂ. ಹಾಂ,
ಇವೆಲ್ಲ ಬಂದಿರೋದಲ್ಲ ನಮ್ಮೂರವು, ಇಲ್ಲಿಂದ ಅಲ್ಗಂಟ.
ಹೌದಾ?
ಹಾಂ, ಎರೆಗುಡ್ನ.
ಇನ್ನೂ ಮಾಡಿಕೊಂಡಿದ್ದೀರಾ ನಿಮ್ಮೂರಲ್ಲಿ? ಹಾಂ, ಅದೇ.
ಹಾಂ, ತತ್ತೀವಿ, ಮಾರ್ತೀವಿ, ವ್ಯಾಪಾರಸ್ಥರು.
ಹಾಂ ಅಣ್ಣ, ಯಾವೂರವು? ಸಾಲಿಗ್ರಾಮದು. ಎಷ್ಟಲ್ಲಣ್ಣ ಅಲ್ಲೂ?
ಕಡೆ.
ಕಡೆ. ರೇಟ್ ಏನು ಹೇಳ್ತೀರಾ?
85 85.
ಇವು ಕಟ್ಸ್ಕೊಳ?
ಹಾಂ ಹ್ಞೂ ಕಟ್.
ಕಟ್ಸ್ಕೊ. ಇವೇನು ಹೇಳ್ತೀರಿ ರೇಟು?
ಹಾಂ, 90,000.
ರೇಟು 90.
ಹಾಂ, ಪುಸ್ತಕ ಹಾಕೊಂಡು. ಹಾಂ.
ಇದು ಯಾರ್ದಣ್ಣ? ನಿಮ್ಮವೇನಾ? ಇವು ರೇಟು? 1.60. ಓಕೆ, ಚೆನ್ನಾಗಿದ್ದಾವೆ. ಯಾವುದು ಕುರಿದಾ?
ಕೆಂಪಣ್ಣ ಗೌಡ ಬರೋ, ಅವೇ ತಿಂತತ ಬಾ.
ಇಲ್ಲಿ ಬಾ, ಇಲ್ಲಿ ಎಬ್ಸಿ ನೋಡೋಣ, ಎದೊಳ್ತವಣ. ಹಾಂ, ಯಾವ್ರಣ್ಣ?
ನಾವು ವಾಟರ್ ಕೊಪ್ಪಳು.
ಒಡ್ರಕೊಪ್ಪಲು. ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ 1.5 ಲಕ್ಷ.
ಒಂದೂವರೆ ಹೇಳ್ತೀನಿ. ಕೆಲಸಕ್ಕೆಲ್ಲ ಹೆಂಗಿದಾವೆ? ಚೆನ್ನಾಗಿದ್ದಾವೆ?
ಹಾಂ, ಚೆನ್ನಾಗಿದೆ.
ಹಾಂ,
ಹಿಂಗ್ ಬಾ, ಹಿಂಗ್ ಬಾ,
ವ್ಯಾಪಾರ ನಡೀತಾ ಇದೆ, ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ ವ್ಯವಹಾರ.
ಈ ವರ್ಷ ಭಾರಿ ಸೇರಿದೆ ಜಾತ್ರೆ.
ಸೈಡು ಬಾ.
ದನ ಜಾಸ್ತಿ ಸೇರಿದೆ ಇವತ್ತಿನಿಂದ ವ್ಯವಹಾರ.
ಹೌದು, ಇವತ್ತಿನ ವ್ಯವಹಾರ ಇನ್ನೂ ಒಂದು 4 ದಿನ ಇರುತ್ತಲ್ಲ.
ಹಾಂ.
ಹಾಂ, ಇವು ನಿಮ್ಮೂರವೇನಾ?
ಹಾಂ, ನಮ್ಮ ನಾವು.
ನಿಮ್ಮವೇ? ಬಾಣ ಅಲ್ಲಿ.
ಏನು ಹಿಂಗೆ ಕೂಡ ತಗೋತಿರಲ್ಲ?
ಹಾಂ, ಚಾನಲ್ದು,
ಏನು ಹೇಳಿ?
ಯೂಟ್ಯೂಬ್ ಚಾನಲ್ದು.
ಚಾನಲ್ಗ?
ಹಾಂ, ಎಲ್ಲ ಮೂರು ಕರ್ಸ್ಕೊಡೇನಾ? ಇವು ಹಸ್ಕೊಳ್ಳೇನಾ?
ಹಾಂ, ಎಲ್ಲ ಹಚ್ಕೊಳ್ಳಿ ಸರ್. ಹ್ಞೂ,
ಚೆನ್ನಾಗಿದ್ದಾವೆ. ಇವು ಎಷ್ಟಲ್ಲು?
ಇವು ಕಡೆ ಎಲ್ಲ ಕಡೆಯಲ್ಲೂ ಪೂರ ಇಲ್ಲಿಂದ ಅಲ್ಲಿ ಗಂಟೆಲ್ಲ ಕಡೆ.
ಕಡೆಯಲ್ಲೇನಾ? Okay okay. ನಿಮ್ಮ ಹೆಸರು ಹೇಳಿ?
ರಾಮ್ಲಿಂಗ ಅಂತ, ಸಾಲಿಗ್ರಾಮ.
ರಾಮಲಿಂಗಾರ. ಊರು? ಸಾಲಿಗ್ರಾಮದವರು. ನಿಮ್ಮಲ್ಲಿ ಭಾಳ ದನಗಳಿದಾವಲ್ಲ, ಎತ್ತುಗಳು ಹಸುಗಳು ಎಲ್ಲ ಇದ್ದಾವೆ.
ಎಲ್ಲ ಹಾಂ, ಎಲ್ಲ ಎಲ್ಲ ನಮ್ಮಲ್ಲೇ ಜಾಸ್ತಿ.
ಹೌದು, ಸಾಲಿಗ್ರಾಮದವರು.
ಹ್ಞೂ, ಅಲ್ಲೇ
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ಒಳ್ಳೆ ಇದೈತೆ ಸಬ್ಸ್ಕ್ರೈಬು.
ಇವಕ್ಕೆ 1.30 1.35 ಹೇಳ್ತಾಯಿದ್ದೀನಿ.
1.35 ಹೇಳ್ತೀರಾ.
ಹಾಂ,
ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
9980051679.
ಎಷ್ಟು ಜೋಡಿ ಇದಾವೆ ಒಟ್ಟಿಲ್ಲಿ?
ಇಲ್ಲಿಂದ ಅಲ್ಲಿಗೆ 8 ಜೊತೆ ಇದ್ದಾವೆ ಸರ್.
ಹಾಂ, ಬನ್ನಿ ಇಲ್ಲಿ ಬನ್ನಿ.
ಇವೇನು ರೇಟು?
ಇವಕ್ಕೆ ಸರ್ 80,000 ಹೇಳ್ತಾ ಇದೀವಿ.
80 ಹೇಳ್ತಿದ್ದೀನಿ.
ನಾವು ಯೂಟ್ಯೂಬ್ ಬಿಡಕ್ಕೆ, ಯೂಟ್ಯೂಬ್.
ಕೆಲಸಕ್ಕೆಲ್ಲ ಗ್ಯಾರಂಟಿ.
ಕೆಲಸಕ್ಕೆಲ್ಲ ಗ್ಯಾರಂಟಿ, ಪಕ್ಕ ಪಕ್ಕ ಕೆಲಸ.
ಹಾಂ ಹಾಂ
ನಾವೆಲ್ಲ ಕೆಲಸಗಾರನೇ, ಕೆಲಸಕ್ಕೆ ಮಾಡಿಕೊಂಡಿರೋದು.
ಹಾಂ,
ಏನು 4 ದಿವಸ ಸೋಕಿ ಬಂದರೆ ಮಾರೋದು, ಇಲ್ದವ್ರು ಇರೋದು ಅಷ್ಟೆ.
ಹಂಗೆ ನಿಮ್ಮ ಕಡೆ ಮೇವೆಲ್ಲ ಚೆನ್ನಾಗಿದೆ.
ಹ್ಞೂ ಮೇವೆಲ್ಲ ಚೆನ್ನಾಗೈತೆ.
ಅದೇ ಅದೇ,
ನಮ್ಮ ಕಡೆ ಅಂದರೆ ಗದ್ದೆ ಬೈಲು ಎರಡು ಬೆಳೆ ಆಗ್ತದೆ.
ಹೌದೌದು.
ಇದಪ್ಪ ಕಡಿಮೆ, ಇದಪ್ಪ ಇಲ್ಲ, ಖಾರದ ಬೆಳೆ ಆಗಲ್ಲ.
ಈ ವರ್ಷ ಸ್ವಲ್ಪ ಸಮಸ್ಯೆ ಆಯಿತು.
ಹಾಂ, ಆದ್ರೆ ನಾವು ತಡ್ಕೋತೀವಿ, ಮಾಡ್ತೀವಿ, ಡೈಲಿ ಕೆಲಸ ಮಾಡೋರು.
ಅದೇ ಅದೇ. ಹಾಂ
ನಮಗೆ ಕೊಬ್ಬಿಲ್ಲ, ಮಾಮೂಲಿ ಗೊಬ್ಬರ ರೋಡು ಸಿಗ್ತಾ ಇರ್ತದೆ, ಮಾಡ್ತಾ ಇರ್ತೀವಿ ಡೈಲಿ ಕೆಲಸ.
ಹಾಂ, ಓಕೆ. ಗೊಬ್ಬರ ಹೊಡಿತಿರ್ತೀರಾ? ಹೌದಾ?
ಈ ಜಾತ್ರೆಗೆ ಬರೋ ದಿವಸ ಮಾತ್ರ ರೆಸ್ಟ್ ಅಷ್ಟೇ ಇವಕ್ಕೆ.
<laughs> ಓಕೆ.
ಈಗ ಜಾತ್ರೆ ರೆಸ್ಟು.
ಹಾಂ
ಅಲ್ಲಿಂದ ಇಲ್ಲಿ ಗಂಟ ಒಂದು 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 ದಿವಸ ರೆಸ್ಟ್ ಕೊಟ್ಟದೇ ಇಲ್ಲ ಇವಕ್ಕೆ.
ಹಾಂ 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 ಹಾಂ
ಇಲ್ಲ ಮೊನ್ನೆಯಿಂದ ಮೊನ್ನೆ ಬಂದು 3 ದಿವಸ ರೆಸ್ಟ್ ಆಗವೆ ಅಷ್ಟೇ.
ಹಾಂ, ಅದು ಚೆನ್ನಾಗಿದ್ದಾವೆ, ಚೆನ್ನಾಗಿ ನೋಡ್ಕೊಂಡಿದ್ದೀರಾ?
ಚೆನ್ನಾಗಿ ನೋಡ್ಕೋತೀವಿ, ಅದೇ ಆರೈಕೆ ಚೆನ್ನಾಗಿ ಮಾಡ್ತೀವಿ.
ಹಾಂ, ಆರೈಕೆ ಚೆನ್ನಾಗಿ ಮಾಡ್ತೀರಾ? ಅದೇ.
ಅದರಲ್ಲೇನಿಲ್ಲ.
ಹಾಂ, ಇವು
ಇವು ನಮ್ಮ ಫ್ರೆಂಡ್ ಅವೇ ಸರ್.
ಎಷ್ಟು ರೇಟು?
ಇವು 58.
58. ಈ ಥರ ನೋಡೋಕ್ಕೆ ಕಡಿಮೆ ಅಲ್ಲ, ಸಿಗೋದೇ ಇಲ್ಲ.
ಹಾಂ, ಕಡಿಮೆ ಅಂದರೆ ಇವು ಕೆಲಸ ಮಾಡಿ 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 ಇವು ಸೋತ್ಬಿಟ್ಟವೆ.
ಹಾಂ,
ಕೆಲಸ ಚೆನ್ನಾಗವೆ, ಕೆಲಸ ಮಾಡಿ ಮಾಡಿ ಸೋತ್ಬಿಟ್ಟವೆ.
ಅದೇ ಅದೇ.
ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ
ಅಲ್ಲ, ಈ ಬಣ್ಣ ಕಡಿಮೆ ಎಲ್ಲ, ಈ ಬಿಳಿ ಬಣ್ಣನೇ ಜಾಸ್ತಿ.
ಹಾಂ ಹಾಂ
ಹಾಂ, ಆಯ್ತಣ್ಣ, ಯಾರು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಓಕೆ ಸರ್.
ಸರ್. ಇದು ಹೊಳೆನರಸೀಪುರ ತಾಲೂಕು
ಹಾಂ,
ಚಿಕ್ಕಾಡ್ನೂರು,
ಚಿಕ್ಕಾಡ್ನೂರು ಅಂತನಾ? ನಿಮ್ಮ ಹೆಸರು?
ಯೋಗೇಶ ಅಂತ
ಯೋಗೇಶ್ ಅವರು. ಎಷ್ಟಿದೆ ಒಟ್ಟು ನಿಮ್ಮವು?
ಸರ್. ಇಲ್ಲಿ ಒಂದು 8 ಜೊತೆವೆ
ಹೌದಾ? ನೀವು ವ್ಯಾಪಾರನಾ?
ವ್ಯಾಪಾರ ಸರ್, ನಮ್ಮ ಗೌಡ್ರದ್ದು
ಹಾಂ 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 ಹಾಂ. ಇವು ಏನು ರೇಟ್ ಆಗ್ತವೆ?
ಸರ್. ಇವಾಗ 60,000 ಹೇಳ್ತಾ ಇದ್ದಾರೆ
ಹಾಂ, ಎಷ್ಟು ಕೇಳ್ತಾವ್ರೆ?
ಸರ್. ಯಾರು ಕೇಳಿಲ್ಲ ನೀನು, ಬರ್ತಾರೆ ಕೇಳ್ತಾರೆ
ಓಕೆ ಓಕೆ.
ಕೇಳೋಣ.
ಹೋಗ್ತಾರೆ
ಹಾಂ,
52, 51 ಕೊಡಲಿಲ್ಲ ಅವರು ಸಹ.
ಕೊಡಲಿಲ್ಲ. ಹಾಂ, ಅದೇ ಅದೇ.
51, 52 ಕೇಳ್ತಾರೆ.
ಹಾಂ, ಬೇರೆ ಯಾವ ಜಾತ್ರೆ ಬರ್ತೀರಾ?
ಸರ್. ಇವರು ಯಾಮಗಿರಿ ಚುಂಚನಕಟ್ಟೆ
ಹಾಂ,
ಹಾಂ
ನೆಕ್ಸ್ಟ್ ಇದು.
ಹಾಂ, ಇದು ಯಾವುದು ನೀವು ಹೊಳೆ ಕಟ್ಟೋದಲ್ಲ, ಇನ್ನು ಸಂತೆ ಬರ್ತೀವಿ.
ಹಾಂ
ರಾವಣಪುರ, ಚುಂಚನಕಟ್ಟೆ, ಜೋಡಘಟ್ಟ ಇವೆಲ್ಲ ಬರ್ತೀವಿ.
ಹಾಂ, ಚುಂಚನಕಟ್ಟೆ ಜೋರ ನಡೀತದ ಸಂತೆ? ಯಾವತ್ತದು?
ಸರ್. ಅದು ಇದು ಮುಗ್ದೋಯ್ತು ಸರ್ ಈಗ.
ಅದು ಗುರುವಾರ.
ಇನ್ನೊಂದು ಯಾವ್ದು ಹೇಳಿದೆ? ರಾಮಲಾಪುರ ಯಾವುದು?
ಹಾಂ, ರಾವಣಪುರ ಸೋಮವಾರ ಅಲ್ಲೇ ಬೆಟ್ಟಪುರ.
ಎಲ್ಲಿ ಅದು? ಬೆಟ್ಟದಪುರ ಹತ್ರನಾ?
ಹಾಂ ಹಾಂ, ಅದು ಸಂತೆ ಜೋರು.
ಅದು ಜೋರಾಗಿರ್ತದ? ರೈತರ ಸಂತೆನೇನಾ?
ಹಾಂ, ಬೆಟ್ಟಪುರ ನಿನ್ನ ಇಲ್ಲಿಂದ ಹೋಗಿ ಬೆಟ್ಟಪುರನೇ,
ಹಾಂ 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 ಹಾಂ
ರಾವಣಪುರದಿಂದ ಆಚೆ ಬೆಟ್ಟಪುರ, ಅಲ್ಲೇ ಜೋರ ಕತ್ತವೆ.
ಹಾಂ ಹಾಂ ಹಾಂ. ಬೆಟ್ಟದಪುರ ಜಾತ್ರೆ ಯಾವಾಗ ಅದು?
ಅದು ಇಲ್ಲಿಂದ ಏನೋ ಒಂದು ಒಂದು 8 ದಿವಸ ಹಾಂ ಅಷ್ಟೇ.
ಅಷ್ಟೇನಾ? ಇದೆಲ್ಲ ಇದು ಕಿತ್ಕೊಂಡ್ಮೇಲೆ ಹೋಗ್ಬಿಡ್ತವೆ.
ಹಾಂ, ಇಲ್ಲಿಂದ ಅಲ್ಲಿಗೆ ಹೋಗೋದು ದನ.
ಹೌದಾ?
ಹಾಂ, ಅಲ್ಲಿಗೆ ಹೋಗೋದು.
ಹಾಂ ಹಾಂ ಹಾಂ.
ಇವೇನು ರೇಟ್ ಹೇಳ್ತೀರಣ್ಣ?
ಅಣ್ಣ ಇವು 65.
ಚೆನ್ನಾಗಿದ್ದಾವೆ.
ಹಾಂ, 65 ಕೇಳವ್ರೆ.
ಹಾಂ ಹಾಂ,
58ಕ್ಕೆ.
55 ಕೆಳಗೆ ಕೊಟ್ಟಿಲ್ಲ.
ಹಾಂ, 65 ವ್ಯಾಪಾರ, 58ಕ್ಕೆ ಕೇಳವ್ರೆ.
ಹೌದಾ?
ಹಾಂ, ಏ ಹೊಸಿ ಗಿರಾಕಲ್ಲ ಕೊಟ್ರೆ.
ಚೆನ್ನಾಗಿದ್ದಾವೆ ನೋಡೋಕೆ.
ಹಾಂ, ಇವೆಲ್ಲಗಿಂತ ಫಾಸ್ಟು.
ಹಾಂ, ಭಾಳ ಚೆನ್ನಾಗಿ ಮುದ್ದಾಗವೆ. ಹೌದೌದು.
ಹಾಂ ಹಾಂ, ಎಲ್ಲ ವ್ಯವಸಾಯ ಮಾಡಿದ್ವಿ.
ಕೆಲಸ ಎಲ್ಲ ಪಾಠ ಮಾಡಿದ್ದೀರಾ? ಹೌದಾ ಏನು?
ಹಾಂ, ವ್ಯವಸಾಯ ಮಾಡಿದ್ವಿ, ವ್ಯವಸಾಯ ಮಾಡಿದ್ವಿ.
ಓಕೆ. ಹಾಂ, ಅದೇ.
ಮತ್ತೆ ದೊಡ್ಡವನೇ ಹೆಣ್ಮಕ್ಳು ಮಾಡಿಕೊಂಡು ಕಣಪ್ಪ ನಾನೀವ.
ಎಷ್ಟು, 2 ತಿಂಗಳು, 2 ವರ್ಷನಾ?
ಹಾಂ, ಇಲ್ಲ, ಒಂದು ವರ್ಷ.
ಅಷ್ಟೇನಾ?
ಹಾಂ, ಒಂದು ವರ್ಷ.
ಹಾಂ, 1 ವರ್ಷದ ಮೇಲೆ ಆಗ್ಯಾವೆ, ಒಂದು 2 ತಿಂಗಳು ಆಗಿರ್ಬೋದಣ್ಣ.
ಒಂದು 2 ತಿಂಗಳ 1 ತಿಂಗಳ ಒಟ್ಟಿನಲ್ಲಿ ಒಂದು ವರ್ಷದ ಮೇಲೆ ಆಗ್ಯಾವ.
ಅದೇ ಅದೇ.
ಈಗ ಮುಂದಕ್ಕೂ ಹಲ್ಲಾಗಲ್ಲ.
ಹೌದಾ?
ಹಾಂ, ಮುಂದಕ್ಕೂ ಹಲ್ಲಾಗಲ್ಲ ಮಾತ್ರ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಬೇಕಲ್ಲ?
ಹಾಂ
ಮೊಬೈಲ್ ನಂಬರು ಬಾ ಬಾ, ಇಲ್ಲಿ ಮುಂದೆ ಬಾ, ಇಲ್ಲೇ ಬಾ.
8828 ಹೊಡ್ಕೊಳ್ಳಿ ಸರ್.
ಹಾಂ,
ಹೇಳಿ ಮೊಬೈಲ್ ನಂಬರ್ ಹೇಳಿ.
8828 1193789.
ತಮ್ಮ ಹೆಸರು?
Yogesh ಅಂತ.
ಯೋಗೇಶ್ ಅವರೇ. ಹಾಂ, ಚೆನ್ನಾಗಿದ್ದಾವೆ.
ಒಳ್ಳೆ ಬಂಡವಾಳ ಕಣಪ್ಪ ಮಾತ್ರ.
ಹಾಂ,
ಹಾಂ,
ನಿಮ್ದು ಯಾವ ಯಜಮಾನ್ರು?
ನಾವು ಕಾಳಮ್ಮನ ಕೊಪ್ಪಳು.
ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ ಇವು? ಏನು ಹೇಳ್ತೀರಿ ವ್ಯಾಪಾರ?
68.
68. ನಿಮ್ದು ಯಾವೂರಣ್ಣ?
ಕಾಳಮ್ಮ ಕೊಪ್ಪಳು.
ಎಲ್ಲ ಒಂದೇ ಊರವರಾ?
ಹಾಂ,
ಹಾಂ, ಇವೇನು ವ್ಯಾಪಾರ?
ಇವು 68.
ಪರವಾಗಿಲ್ಲ, ಬರ್ತಾ ಇದೆ ವ್ಯಾಪಾರ. ವ್ಯಾಪಾರಸ್ಥರು ಬಂದಿದ್ದಾರಾ? ನಡೀತಾ ಇದೆ. ಹಾಂ ಸ್ವಾಮಿ, ಇವು ಎಷ್ಟಲ್ಲೋ?
ಇವು ನಾಲ್ಕು ನಾಲ್ಕಲ್ಲು.
ಎಷ್ಟು ದಿನದಿಂದ ನಿಮ್ಮ ಮನೇಲಿ?
ನಮ್ಮನೆಯಿಂದ ಒಂದು 3 ವರ್ಷ ಅವೆ.
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ, ಚೆನ್ನಾಗಿದ್ದಾವೆ ಕೆಲಸಕ್ಕೆಲ್ಲ.
ಕೆಲಸಕ್ಕೆಲ್ಲ ಚೆನ್ನಾಗಿದೆ.
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ 95 ಹೇಳ್ತೇನೆ.
95. ನಿಮ್ಮ ಕಡೆ ಎಲ್ಲ ಹಸುಗಳು ಚೆನ್ನಾಗಿ ಮಾಡ್ತೀರಾ? ಹಸುಗಳಲ್ಲಿ ವ್ಯವಸಾಯ?
ಬರೀ ದನಲೇ, ಪಕ್ಕೆ ಎಲ್ಲ ದನಲೇ.
ಹಾಂ, ದಂಧೆ ಮಾಡ್ತೀರಾ?
ಹೇ
ನಿನ್ನ ಹೆಸರು ಹೇಳಪ್ಪ ತಮ್ಮ?
ಸಂಜಯ್.
ಸಂಜಯ್. ಯಾವೂರು?
ಚಿಕ್ಕಡ್ನೂರು.
ಚಿಕ್ಕಾಡ್ನೂರು ಅಂತನಾ? ಯಾವ ತಾಲೂಕು ಬರುತ್ತೆ?
ಒಳನರಸೀಪುರ ತಾಲೂಕು ಸರ್.
ಹೊಳೆನರಸೀಪುರ.
ಒಳನರಸೀಪುರದವರು. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
68 ಹೇಳ್ತಾ ಇದ್ದೀವಿ
68. ಕೆಲಸಕ್ಕೆಲ್ಲ ಹೆಂಗಿದಾವಣ್ಣ?
ಸರ್. ಕೆಲಸ 3 ವರ್ಷದಿಂದ ಮನೇಲಿದ್ದೇವೆ,
ಹೌದಾ? ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಮಾಡಿದ್ದೇವೆ ಕೆಲಸ, ವ್ಯವಸಾಯ ಎಲ್ಲ ಅದರಲ್ಲೇ.
ಹಾಂ, ಅದೇ ಚೆನ್ನಾಗಿದ್ದಾವೆ. ಮೊಬೈಲ್ ನಂಬರ್ ಹೇಳಪ್ಪ.
ನಿಂದೇಳು ನೀನು ಹೇಳು.
ಜೋರಾಗಳು.
77 60 56 41 87.
ಹಾಂ, ನಿನ್ನ ಹೆಸರು?
ಸಂಜಯ್.
ಸಂಜಯ್. ಎಷ್ಟು ಹೇಳ್ತಾರೆ ಇದಕ್ಕೆ?
ಸರ್ ಇವಕ್ಕೆ 70 ಹೇಳ್ತಾ ಇದ್ದೀವಿ.
70? ಅಲ್ಲೂ ಇನ್ನೂ ಅಲ್ಲಾಗಿಲ್ವಾ?
ಅಲ್ಲಾಗಿಲ್ಲ ಸರ್.
ಹ್ಞೂ. ಎತ್ತಿನ ಗಾಡಿ ಕಟ್ಕೊಂಡು ಎತ್ತಿನ ಗಾಡಿ ತರೋದ್ರಿಂದ ನೋಡಿ ಅನುಕೂಲ, ಚಪ್ರ ಹಾಕಂಗಿಲ್ಲ ನೀವು ಅಲ್ವಾ?
ಹಾಂ, ಅದಕ್ಕೆ ಅಟ್ಕೊ ಬಂದು ನಾವು ಸಾಯಿರಾಮ್ದವರು.
ಹಾಂ, ನೀವೆಲ್ಲ ರೇಸ್ ಮಾಡ್ತೀರಲ್ಲ ನಿಮ್ಮ ಕಡೆ ಭಾಳ.
ಬನ್ನಿ ಸಾ. ಹಾಂ ಹಾಂ, ಹೊಡೆದ್ಬಿಡಿ ಮೊದಲು.
ಎರಡು ನಿಂದೇನಾ?
ಸರ್ ಸಾಯಿರಾಮ್. ಹಾಂ, ಎರಡು.
ಸಾಲಿಗ್ರಾಮ.
ಹಾಂ
ಇವು ಎಷ್ಟಲ್ಲು?
ಸರ್, ಆರಲ್ಲು.
ಇದೇನು ಹೇಳ್ತೀರ ವ್ಯಾಪಾರ?
ವ್ಯಾಪಾರ 1.20 ಹೇಳ್ತದೆ.
1.20.
ಹಾಂ.
ಚೆನ್ನಾಗಿ ಕೆಲಸ ಮಾಡಿದಾವಾ?
ಓ, ರೈಸು ಹೊಡೆದವೆ ಎರಡು ಪ್ರೈಜ್ ಇವು.
ಹಾಂ, ಹೌದಾ?
ಹಾಂ, ಎರಡು ಪ್ರೈಜ್ ಹೊಡೆದವೆ.
ಎರಡು ಪ್ರೈಸ್ ಹೊಡೆದವೆ.
ಹಾಂ, ಬಂಡಳ್ಳಿ, ಹಾಂ, ಮಾವನೂರು.
ಎಲ್ಲೆಲ್ಲಿ ಹೋಗಿದ್ರಿ ರೇಸ್ಗೆ? ಹಾಂ, ನಿಮ್ಮೂರಲ್ಲಿ ಮಾಡ್ತೀರಾ?
ಸಾಯಿರಾಮ ಇದು ಮಾವನೂರು ಪ್ರೈಜ್ ಹೊಡೆದವೆ.
ಮಾವಿನಲ್ಲಿ.
ಹಾಂ ಹಾಂ, ಹಳ್ಳಿಗಳಿಗೆಲ್ಲ ಹಾಕೊಂಡು ಹೋಗ್ತೀವಿ.
ಓ, ನಿಮ್ಮೂರು ಹಳ್ಳಿ ಹಳ್ಳಿಗೂ ಮಾಡ್ತೀರಾ ರೇಸ್ಗಳು? ಯಾವ ಟೈಮಲ್ಲಿ ರೇಸು ಜಾಸ್ತಿ?
ರೈಸು ಇನ್ಮೇಲೆ ನಡೀತದೆ.
ಇನ್ಮೇಲೆ ಈಗೆಲ್ಲ ಕೆಲಸ ಮುಗೀತಲ್ಲ?
ಹಾಂ ಹಾಂ, ಮುಗಿತಲ್ಲ, ಇನ್ಮೇಲೆ ನಡೀತದೆ.
ಹಾಂ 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 ಹಾಂ. ಇವೇನು ರೇಟು?
ಇವು ಆರಲ್ಲು, ಇವು 1.30 ಹೇಳ್ತದೆ ಸರ್.
ಆರಲ್ಲ 1.30.
ಹಾಂ,
ಹಾಂ ಹಾಂ ಹಾಂ. ಕೆಲಸಕ್ಕೆಲ್ಲ?
ಚೆನ್ನಾಗವ ಸರ್.
ಹಾಂ ಹಾಂ. ಮೇವೆಲ್ಲ ಚೆನ್ನಾಗಿ ತಿಂತಾವ?
ನಾವು ದೊಡ್ಡ ಭಾಗ, ಹಾಂ, ದೊಡ್ಡ ಭಾಗ ಮಾಡೋರು ಸರ್ ನಾವು. ಈಗ ಮೈ ತೊಳ್ಕೊಬಂದೆ ನಿಂತವೆ.
ಅದೇ.
ಹಾಂ
ಹಾಂ, ತಮ್ಮ ಹೆಸರು, ಮೊಬೈಲ್ ನಂಬರ್ ಹೆಸರು?
ಸರ್, ರಂಗಸ್ವಾಮಿ, 9901961954.
ಹಾಂ ಹಾಂ. ಯಾರು ಕೇಳಿ ಕೊಡ್ತೀರಾ ಈ ರೇಸ್ ನಾವು?
ಹಾಂ, ಕೊಡ್ತೀವಿ ಸರ್ ಬಂದರೆ.
ಎಷ್ಟು ಹೇಳಿದ್ರಿ?
ಇವು 1.20.
1.20. ಓಕೆ, ಏನೋ ಬೇಕಿದ್ದು ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.